ರಾಮನಹಳ್ಳಿ ಬಡಾವಣೆಯ ಸರ್ವೆ ನಂಬರ್ ನೂರ ಹದಿನೈದು ಬಾರ್ ಒಂದರಲ್ಲಿ ಎರಡು ಎಕರೆ ಹದಿಮೂರು ಗುಂಟೆ ಜಾಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳನೇ ಸಾಲಿನಲ್ಲಿ ಲೇಔಟ್ ಮಾಡಿ ಸದರಿ ಲೇಔಟ್ನಲ್ಲಿ ಎಂಬತ್ತು ಇಂಟು ಇನ್ನೂರು ಒಟ್ಟು ಹದಿನೈದು ಸಾವಿರ ಅಡಿ ಜಾಗವನ್ನು ಕಾಯ್ದಿರಿಸಿದ ಬಡಾವಣೆ ನಕ್ಷೆ ಅನುಮೋದನೆಯಾಗಿದ್ದು, ಸದರಿ ಲೇಔಟ್ನಲ್ಲಿ ಬಿಟ್ಟಿದ್ದ ಉದ್ಯಾನವನದ ಜಾಗವನ್ನು ಲಪಟಾಯಿಸುವ ಉದ್ದೇಶದಿಂದ ರಾಮನಹಳ್ಳಿ ಹನುಮಂತನಗರದ ವಾಸಿ ಜಲೀಲ್ ಅಹಮದ್, ಸಿದ್ದಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ ರಾಮನಹಳ್ಳಿ ಮಧು, ಹಾಲಿ ನಗರಸಭಾ ಉಪಾಧ್ಯಕ್ಷರ ಗಂಡ ಸಿಡಿಎ ಮತ್ತು ಸಿಎಂಸಿ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ನಕ್ಷೆ ತಯಾರಿಸಿ ಉದ್ಯಾನವನದ ಜಾಗವನ್ನು ಹೈಟೆನ್ಷನ್ ಲೈನ್ ಕೆಳಗಿನ ಐದು ಸಾವಿರ ಅಡಿಗೆ ಸೀಮಿತಗೊಳಿಸಿ ಉದ್ಯಾನವನದ ಜಾಗವನ್ನು ನಿವೇಶನಗಳನ್ನಾಗಿ ಮಾಡಿಕೊಂಡು ರಾಮನಹಳ್ಳಿ ಬಡಾವಣೆಯ ನಾಗರಿಕರಿಗೆ ಮೋಸ ಮಾಡಿ ಅಕ್ರಮ ಲಾಭ ಪಡೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು ರಾಮನಹಳ್ಳಿ ನಿವಾಸಿ ಪ್ರದೀಪ್ ಆರೋಪಿಸಿದ್ದಾರೆ.
ಇದರಲ್ಲಿ ಮಾದೇವಪ್ಪ ಲೇಔಟ್ ಅಂತ ಇದೆ ಸರ್. ಇದರಲ್ಲಿ ನೂರ ಹದಿನೈದು ಬಾರ್ ಒಂದು ಸರ್ವೆ ನಂಬರು. ಇದರಲ್ಲಿ ಹದಿನೈದು ಸಾವಿರ ಅಡಿ ಪಾರ್ಕ್ ಅಂತ ಬಿಟ್ಟಿದ್ರು. ಎಂಬತ್ತಾರು ಎಂಬತ್ತೇಳನೇ ಇಸ್ವಿಲಿ ಪಾರ್ಕ್ ಅಂತ ಬಿಟ್ಟಿರೋದು ಇದು. ಈಗ ಇವರು ಲೂಟಿ ಹೊಡೆಯೋಕ್ಕೋಸ್ಕರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನ ಖಾತೆ ಎಲ್ಲ ಚೇಂಜ್ ಮಾಡಿ ಸಿ ಡಿ ಇಂದ ಎಲ್ಲ ಅಪ್ರೂವಲ್ ಮಾಡಿಸಿ ಐದು ಸೈಟಾಗಿ ಮಾರ್ಪಡಿಸಿದ್ದಾರೆ. ಸ್ಕೆಚ್ಚೇ ಚೇಂಜ್ ಮಾಡ್ಯಾರೆ. ಈಗ ಹಳೆ ನಕ್ಷೆ ನಮ್ಮ ಹತ್ರ ಇದೆ, ಎಂಬತ್ತಾರನೇ ಇಸ್ವಿಯಿಂದನೂ ಇದೆ. ಇವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲ ಚೇಂಜ್ ಮಾಡಿ ಈಗ ಐದು ಸೈಟ್ ಮಾಡಿ ಮಾರ್ಪಾಡು ಮಾಡಿ ಪ್ರಭಾವಿ ಅಧಿಕಾರಿಗಳು, ಪ್ರಭಾವಿ ರಾಜಕೀಯ ವ್ಯಕ್ತಿಗಳು ಇದರಲ್ಲಿ ಸೇರ್ಯಾರೆ. ನಾವು ಯಾವುದೇ ಮನವಿ ಕೊಡಲಿ, ಯಾವುದೇ ಥರದಂಥ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ, ನಗರಸಭೆಗೆ ಮನವಿ ಕೊಟ್ಟಿದ್ದೀವಿ, ಕಮಿಷನರಿಗೆ ಹೇಳಿದ್ದೀವಿ, ಯಾವುದೇ ರೀತಿಯ ಆ್ಯಕ್ಷನ್ ತಗೊಂತಿಲ್ಲ ಇದು. ದಯವಿಟ್ಟು ನಮಗೆ ಇದರಲ್ಲಿ ಏನು ಅಂದರೆ ನಮಗೆ ಆ ಪಾರ್ಕ್ ಬಿಡಿಸ್ಕೊಡ್ಬೇಕು. ಹದಿನೈದು ಸಾವಿರ ಅಡಿ ಇದರಲ್ಲಿ ಅದನ್ನು ಬಿಡಿಸ್ಕೊಡ್ಬೇಕಾಗಿ ನಾನು ಮನವಿ ಮಾಡ್ತೀನಿ.
ಅವರಿಂದನೂ ಅದೇ ಉತ್ತರ ಬಂತು, ಮಾರ್ಪಾಡಾಗಿದೆ, ಮಾರ್ಪಾಡಾದ್ಮೇಲೆ ನಾವೇನು ಮಾಡೋಕ್ಕಾಗತ್ತೆ ಅನ್ನೋ ಉತ್ತರ ಕೊಡ್ತಿರೋರು.
ನಾವೆಲ್ಲ ಎಂಬತ್ತೇಳನೇ ಇಸ್ವಿಲಿ ಎಂಬತ್ತೇಳನೇ ಇಸ್ವಿ ಆ ಪಾರ್ಕು ಆ ಥರ ಎಲ್ಲ ಬಿಟ್ಟಿದ್ದಾರೆ ಅಂತಲೇ ನಾವು ಸೈಟ್ಗಳು ತಗೊಂಡು ಮನೆ ಕಟ್ಕೊಂಡಿದ್ವಿ.
ಮಾಡಿರೋದೇ ಹಸಿಂದು.
ಈಗ ಆ ಪಾರ್ಕೇ ಇಲ್ಲ ಅಂದಮೇಲೆ ನಮಗೆ ಈಗ ಸೈಟ್ಗಳು ತಗೊಂಡು ಏನು ಪ್ರಯೋಜನ ಅಲ್ಲಿ?
ಮತ್ತೆ ರಾಮನಹಳ್ಳಿಯಲ್ಲಿ ಒಂದು ಪಾರ್ಕೇ ಇಲ್ಲ ಇವಾಗಲೂ.
ಆ ಥರ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಗ್ನಿ ಸುಮಂತ್ ಅವರು, ರಾಮನಹಳ್ಳಿ ಬಡಾವಣೆಯ ನೂರ ಹದಿನೈದು ಬಾರ್ ಒಂದರಲ್ಲಿನ ಮಹದೇವಪ್ಪನವರ ಜಾಗದಲ್ಲಿನ ಪಾರ್ಕ್ ಜಾಗವನ್ನು ಅತಿಕ್ರಮಿಸಲು ಪ್ರಯತ್ನಿಸುತ್ತಿರುವ ರಾಮನಹಳ್ಳಿ ಹನುಮಂತನಗರದ ವಾಸಿ ಜಲೀಲ್ ಅಹಮದ್, ಸಿದ್ದಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ ರಾಮನಹಳ್ಳಿ ಮಧು, ಹಾಲಿ ನಗರಸಭಾ ಉಪಾಧ್ಯಕ್ಷರ ಗಂಡ ಇವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಿ ಪಾರ್ಕ್ ಜಾಗವನ್ನು ಉಳಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಕರ್ವೆಯಿಂದ ಏನು ಈ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ನಾವು ಕೊಡ ಕೊಟ್ಟಿದ್ದೀವಿ, ಯಾವುದೇ ರೀತಿ ಉತ್ತರ ಇನ್ನೂ ಸಿಕ್ಕಿಲ್ಲ ನಮಗೆ. ಮುಂದಿನ ದಿನಗಳಲ್ಲಿ ಏನು ಹದಿನೈದರಿಂದ ಇಪ್ಪತ್ತು ದಿನ ಗಡುವು ಕೊಡ್ತೀವಿ. ಇದ್ರೊಳಗಡೆ ನಗರಸಭೆ ಮತ್ತೆ ಸಂಬಂಧಪಟ್ಟ ಇಲಾಖೆ ಏನಿದೆ ಸಿ ಡಿ ಎ ಇವರು ಇದಕ್ಕೇನು ಉತ್ತರ ನೀಡಲಿಲ್ಲ ಅಂದ್ರೆ ನಮ್ಮ ಕರವೇ ವತಿಯಿಂದ ಮುಂದಿನ ದಿನಗಳಲ್ಲಿ ನಗರಸಭೆ ಹಾಗೂ ಸಿ ಡಿ ಆಫೀಸ್ ಮುಂದೆ ಬೀದಿ ಕೂರುತ್ತೆ ನಮ್ಮ ಕರವೇ. ನಮ್ಮ ಕರವೇ ಬೀದಿಗಿಳಿದು ಹೋರಾಟ ಮಾಡುತ್ತೆ.
ಸುದ್ದಿಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ಜೀವನ್, ನಗರ ಅಧ್ಯಕ್ಷ ಅಕ್ಷಯ್, ರಾಮನಹಳ್ಳಿ ನಿವಾಸಿಗಳಾದ ಶುಭನ್, ಪ್ರಜ್ವಲ್, ಕಿರಣ್, ರಾಕೇಶ್ ಉಪಸ್ಥಿತರಿದ್ದರು.